ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ನೀರಿನ ಅಭಾವ ಕುರಿತು ಜಂಟಿ ಮಾಧ್ಯಮಗೋಷ್ಠಿ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನೀರಿನ ಅಭಾವ ಕುರಿತು ಮುಖ್ಯ ಆಯುಕ್ತರಾದ ತುಷಾರ್ ಗಿರಿನಾಥ್ ಹಾಗೂ ಬೆಂಗಳೂರು ಜಲಮಂಡಳಿ ಅಧ್ಯಕ್ಷರಾದ ರಾಮ್ ಪ್ರಸಾದ್ ಮನೋಹರ್ ಅವರು ಜಲಮಂಡಳಿಯ ಕಾವೇರಿ ಭವನದ ಮೊದಲನೇ ಮಹಡಿಯ ಸಭಾಂಗಣದಲ್ಲಿ ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಈ ವೇಳೆ ಆರೋಗ್ಯ ವಿಭಾಗದ ವಿಶೇಷ ಆಯುಕ್ತರಾದ ಸುರೋಳ್ಕರ್ ವಿಕಾಸ್ ಕಿಶೋರ್, ಸಾರಿಗೆ ವಿಭಾಗದ ಜಂಟಿ ಆಯುಕ್ತರ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು. Green Star organic sanitary pad ಇದು 100% ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ 100% ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ: 7996827256, 7996827256.
ಎಲ್ಲರಿಗೂ ನಮಸ್ಕಾರ. ನಮ್ಮ ಅಧ್ಯಕ್ಷರು BWSSB ಅವರು ಹೇಳಿದಂತೆ ನಾವು ಸ್ಯಾಟರ್ಡೇಗೆ ಒಂದು ಸಭೆ ಮಾಡಿ ನಮ್ಮ ACS ಅವರ ಇದರಲ್ಲಿ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಲಾಯಿತು. ನಮ್ಮ ಮಾನ್ಯ ಉಪಮುಖ್ಯಮಂತ್ರಿ ಅವರು ಸ್ಯಾಟರ್ಡೇಗೆ ಸಭೆ ಮಾಡಬೇಕು ಅಂತ ತಿಳಿಸಿ ಆ ದಿವಸನೂ ಕೂಡ ನಾವು ಕೂಡ ತಮಗೆ ಸಂಬೋಧನೆ ಮಾಡಿದ್ದೇವೆ ಮತ್ತು BWSSB ಅಧ್ಯಕ್ಷರು ಮಾಡಿದ್ದಾರೆ. ತದನಂತರ ನಾವು ತೆಗೆದುಕೊಂಡಿರುವ ಕ್ರಮದಂತೆ ಈಗ ನಮ್ಮ ವಾಟರ್ ಟ್ಯಾಂಕರ್ಸ್ ಅವರದು ಏನು ಅಸೋಸಿಯೇಷನ್ ಅಂದರೆ ಬರೀ ಲಾರಿ ಓನರ್ಸ್ ಅಸೋಸಿಯೇಷನ್ನಲ್ಲಿ ಅವರು ಕೂಡ ಒಂದು ಭಾಗ ಆಗಿ ಅವರು ಇದ್ದಾರೆ. ಅವರಿಗೆ ನಾವು ಮಾತಾಡಿಬಿಟ್ಟು ಏನು ರೇಟ್ ಅವರು ಹಾಕ್ತಾ ಇದ್ದಾರೆ ಮತ್ತು ಮುಂದೆ ಯಾವ ರೇಟ್ ಹಾಕ್ತಾರೆ, ಈಗ ಮಾಡ್ತಕ್ಕಂಥ ರೇಟ್ನಲ್ಲಿ ಏನೋ ಗಣನೀಯವಾಗಿ ಏರಿಕೆ ಆಗಿದೆ ಇಲ್ವೋ, ಯಾಕೆಂದರೆ ಮಾಧ್ಯಮದ ಮುಖಾಂತರ ಸುಮಾರು ಅಹವಾಲುಗಳು ಮತ್ತು ಕೆಲವು ಜನರು ಈಗ ಇದನ್ನು ಈ ಪ್ರಕಾರ ಪ್ರಸ್ತಾಪ ಮಾಡಿದ್ದಾರೆ ದಟ್ ಇತ್ತೀಚಿನ ದಿನಗಳಲ್ಲಿ 15-20 ದಿನಗಳಲ್ಲಿ ಭಾಳ ಜಾಸ್ತಿ ಏರಿಕೆ ಆಗಿದೆ. ಇಂಥ ಸಂದರ್ಭದಲ್ಲಿ ನಾವು ವಸ್ತುಸ್ಥಿತಿ ಏನಿದೆ, ಹೀಗಾಗಿ ಒಂದು ಸಭೆ ಇವತ್ತು ನಮ್ಮ ACS ಅವರ ಅಧ್ಯಕ್ಷತೆಯಲ್ಲಿ ಆಗಿದೆ. ನಾವು ಅದರಲ್ಲಿ ತೆಗೆದುಕೊಂಡಿರುವ ತೀರ್ಮಾನ ಏನಂದರೆ ಈಗ 110 ಹಳ್ಳಿಗಳಲ್ಲಿ ಹಾಗೂ ಅದಕ್ಕೆ ಲಗತ್ತಿಸಿರುವ CMC TMC ಏರಿಯಾನಲ್ಲಿಯೂ ಕೂಡ ನೀರಿನ ಕೊರತೆ ಇದ್ದಾಗ BWSSB ಜಾಲ ಅಲ್ಲಿವರೆಗೂ ಸರಿಯಾಗಿ ಬರದೇ ಇರುವುದರಿಂದ ಕಷ್ಟ ಉಂಟಾಗಿರುವ ಪರಿಸ್ಥಿತಿಯಲ್ಲಿ ಟ್ಯಾಂಕರ್ ಮುಖಾಂತರ 100 ಟ್ಯಾಂಕರ್ 110 ಹಳ್ಳಿಗಳಿಗಾಗಿ BWSSB ಅವರು DC ಅವರಿಗೆ ರಿಕ್ವಿಸಿಷನ್ ಮಾಡಿ BBMPಗೆ ನೀಡುವುದು. ಅವರು CMC TMCಗಾಗಿ 100 ಟ್ಯಾಂಕರ್ಸು ತಮ್ಮ BWSSB ವತಿಯಿಂದ BWSSB ಏರಿಯಾದಲ್ಲಿನೇ ನೀರು ಸರಬರಾಜು ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಸಾಮಾನ್ಯ ಜನರಿಗೆ ಟ್ಯಾಂಕರ್ ಮುಖಾಂತರ ಬರ್ತಕ್ಕಂಥ ನೀರಿನ ಏರಿಕೆಯನ್ನು ಕಡಿವಾಣ ಹಾಕಲಿಕ್ಕೆ ನಾವು ಏನು ಕ್ರಮಗಳನ್ನು ಕೈಗೊಂಡಿದ್ದೇವೆ ಅವನ್ನು ತಮಗೆ ತಿಳಿಸುತ್ತೇವೆ. ಮೊಟ್ಟ ಮೊದಲನೇದಾಗಿ ಅವ್ರಿಗೆ ನೋಡ್ಲಿಕ್ಕೆ ನಮ್ಮ ಲೆಕ್ಕ ನೋಡ್ಲಿಕ್ಕೆ ಹೋದಾಗ ಟ್ರೇಡ್ ಲೈಸೆನ್ಸ್ ಪಡೆದಿರುವ ಟ್ಯಾಂಕರ್ಸ್ ಬಹಳ ಕಡಿಮೆ ಇವೆ, 50-60 ಇರ್ಬೋದು. ಯಾಕಂದರೆ ಯಾರು ಅದನ್ನು ಟ್ರೇಡ್ ಲೈಸೆನ್ಸ್ ಪಡೆದಿಲ್ಲ. ನಮ್ಮ ಕಡೆಗೆ ಶೆಡ್ಯೂಲ್ನಲ್ಲಿನೂ ಕೂಡ ಕ್ಲಿಯರ್ ಆಗಿ ನಾವು ವಾಟರ್ ಮೆನ್ಷನ್ ಮಾಡಿರಲಿಲ್ಲ. ಯಾಕೆಂದರೆ ವಾಟರ್ ಟ್ರೇಡ್ ಅಂತ ಇರುತ್ತೆ ಅಂತ ಇರಲಿಲ್ಲ, ಅದಕ್ಕೆ ಮಾಡಿರಲಿಲ್ಲ. ಸಣ್ಣ ಪುಟ್ಟ ಇತರೆ ಟ್ರೇಡ್ನಲ್ಲಿ ಕೆಲವರು ತಗೊಂಡಿದ್ದಾರೆ, ಕೆಲವರು ತಗೊಂಡಿಲ್ಲ. RTO ಇಲಾಖೆಯಿಂದ ನಮ್ಮ ಸಹೋದರಿ joint transport commissioner Shobha ಅವರ ವತಿಯಿಂದ ನಾವು ಲೆಕ್ಕ ತಗೊಳ್ಳಕ್ಕೆ ಹೋದಾಗ 3,500 ಟ್ಯಾಂಕರ್ಸು ಬೆಂಗಳೂರು ಸಿಟಿ ಒಳಗಾಗಿ ಓಡ್ತಾ ಇವೆ. ಆ 3,500 ಟ್ಯಾಂಕರ್ಸ್ಗೆ ನಾವು ಒಂದು ತಂತ್ರಾಂಶವನ್ನು ತಯಾರು ಮಾಡಿ ನಾಳೆವರೆಗೂ ತಯಾರು ಮಾಡ್ತೀವಿ. 1ನೇ ತಾರೀಕಿಂದ ನಮ್ಮ ಕಡೆಗೆ ರಿಜಿಸ್ಟ್ರೇಷನ್ಗಾಗಿ ಅನಿವಾರ್ಯತೆ ಮಾಡಲಿಕ್ಕೆ ಪ್ರಸ್ತಾಪ ಮಾಡ್ತಾ ಇದ್ದೇವೆ. ಮಾಧ್ಯಮದ ಮುಖಾಂತರ ನಾವು ಎಲ್ಲ ಈ ಟ್ಯಾಂಕರ್ ಓನರ್ಸ್ಗಳಿಗೆ ಒಂದು ಸೂಚನೆ ಕೊಡ್ತೇವೆ. 1ನೇ ತಾರೀಕಿಂದ 7ನೇ ತಾರೀಕುವರೆಗೂ ಅವರು 1ನೇ ತಾರೀಕಿಂದ 7ನೇ ತಾರೀಕು ಮಾರ್ಚ್ವರೆಗೂ 7 ದಿವಸ, 7 ದಿನಗಳಲ್ಲಿ ಅವರು ರಿಜಿಸ್ಟ್ರೇಷನ್ ಮಾಡಬೇಕು.
ಏಳ ಎರಡ.
ಸೊ ಅದಕ್ಕಾಗಿ
BBMP ಅಂಡರಲ್ಲಿ ಸರ್, BBMP ಅಂಡರಲ್ಲಿ.
BBMP ನಾವು ಅದನ್ನು ಟ್ರೇಡ್ ಲೈಸೆನ್ಸ್ ಅಂತ ಹೇಳ್ತಾ ಇಲ್ಲ. ಯಾಕಂದರೆ ನಮಗೂ ಕೂಡ ಟ್ರೇಡ್ ಲೈಸೆನ್ಸ್ ಅಂತ ವರ್ಡ್ ಬಳಸಬೇಕಾದ್ರೆ ಅದಕ್ಕೆ ಇರ್ತಕ್ಕಂಥ ಬೇರೆ ವಿಚಾರಗಳು ಬರುತ್ತವೆ. ಅದನ್ನೆಲ್ಲ ಬಿಟ್ಟು ಸೆಲ್ಫ್ ರಿಜಿಸ್ಟ್ರೇಷನ್ಗೆ ಫಸ್ಟ್ ಅವಕಾಶ ಕೊಡ್ತಾ ಇದ್ದೇವೆ. ಆಮೇಲೆ ಕಂಡೀಷನ್ಸ್ ಇತ್ಯಾದಿ ಬರುತ್ತವೆ. ಯಾಕೆಂದರೆ ಅದು ನೀರಿನ ಮೂಲ ಎಲ್ಲಿಂದ ತಗೊಂಡಿದ್ದಾರೆ, GST ಮತ್ತು ಎಲ್ಲ ವಿಚಾರಗಳು ಉಂಟಾಗ್ಬಿಡುತ್ತೆ. ಹೀಗಾಗಿ ನಾವು ಬರೀ ಸೆಲ್ಫ್ ರಿಜಿಸ್ಟ್ರೇಷನ್ ಅಂತ ಹೇಳಿ ಮೊದಲನೇದಾಗಿ ಎಲ್ಲ ಈ ಥರ ವ್ಯವಹಾರ ಮಾಡ್ತಕ್ಕಂಥ, ವ್ಯಾಪಾರ ನೀರಿನಲ್ಲಿ ಮಾಡ್ತಕ್ಕಂಥ ಜನರಿಗೆ ಒಂದು ಅವಕಾಶ ಕೊಡ್ತಾ ಇದ್ದೇವೆ. ಯಾಕೆಂದರೆ ನೀರಿನ ಕೊರತೆಯಲ್ಲಿ ಅವರನ್ನು ಕೂಡ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಅವಕಾಶ ನೀಡ್ತಾ ಇದ್ದೇವೆ. 7ನೇ ತಾರೀಕಿಂದ ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿಲ್ಲ ಅವರಿಗೆ ನಮ್ಮ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಶೋಭಾರಾಣಿ ಅವರು ಇಲ್ಲಿದ್ದಾರೆ, ಅವರು ಅದನ್ನು ಮಾಡಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾರೆ. ಯಾಕೆಂದರೆ right now only regulatory authority on the tanker is the RTO.
ಯಾಕಂದರೆ ನಮ್ಮ ಕಡೆಯಿಂದ ಟ್ರೇಡ್ ಲೈಸೆನ್ಸ್ ಪಡೆದಿಲ್ಲ, ಕೊರೆದಿರುವ ಬೋರ್ ಇತ್ಯಾದಿ ಅವರು ನಾನು ನೀರು ಇದನ್ನು ಬೋರಿಂದ ಕೊರೆತಾ ಇಲ್ಲ, ನಾನು ಬೋರಿಂದ ಬರ್ತಕ್ಕಂಥ ನೀರನ್ನು ಸಾಗಾಣಿಕೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿರುವುದರಿಂದ ಅವರು ನೀರಿನ ಸ್ರೋತ್ ಯಾರು ಕೇಳಲಿಲ್ಲ, ಅವರು ಹೇಳಲಿಲ್ಲ. ಮುಂದೆ ಇತ್ಯಾದಿ ವಿಚಾರಗಳು ಬರ್ಬೋದು. ಹೀಗಾಗಿ ನಾವು ಅವ್ರ ಜೊತೆಗೆ ಕೆಲವರ ಜೊತೆಗೆ ಈಗಾಗಲೇ ಮಾತಾಡಿದ್ದೇವೆ, ನೀವು ಏನು ರೇಟ್ ತಗೊಳ್ತಾ ಇದ್ದೀರಿ ಅಂತ. ಮತ್ತು ಅವರಿಗೆ ಆಹ್ವಾನ ಮಾಡ್ತಾ ಇದ್ದೇವೆ. ನಾಳೆದ್ದು ಅವ್ರ ಜೊತೆಗೇನು ಕೂಡ ನಾವು ಮೀಟಿಂಗ್ ಮಾಡಿಬಿಟ್ಟು ಒಂದು ರೇಟ್ಗೆ ಯಾವ ರೇಟ್ ಅವ್ರ ಪ್ರಕಾರ ಏನು ರೇಟ್ ಸರಿ ಇದೆ, ನಾವು ನಮ್ಮ ಲೆಕ್ಕ ಬ್ಯಾಕ್ ಎಂಡ್ನಲ್ಲಿ ಈಗ ಮಾಡ್ತಾ ಇದ್ದೇವೆ ಈಗಲೇ ಆ PW.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.